Hi hello once again welcome to the Legend YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ತಾನೇ verfication slip ಡೌನ್ಲೋಡ್ ಮಾಡ್ಕೊಳ್ಳೋಕೆ ಒಂದು ಲಿಂಕ್ ಅನ್ನ ಪ್ರೊವೈಡ್ ಮಾಡಿದ್ರು. ಬಟ್ ನಿನ್ನೆಯಿಂದ ಸರ್ವರ್ ಫುಲ್ ಬ್ಯುಸಿ ಇದೆ. ಮತ್ತೆ ಅವರು ಬೆಳಗ್ಗೆ ಸ್ವಲ್ಪ ಮಾಡಿಫಿಕೇಶನ್ಗೋಸ್ಕರ ಆ ಲಿಂಕ್ ಅನ್ನ ಮತ್ತೆ ರಿಮೂವ್ ಮಾಡಿದ್ರು. ಮತ್ತೆ ಆ ಲಿಂಕ್ ಅನ್ನ ಪ್ರೊವೈಡ್ ಮಾಡಿದ್ರೆ ಆ ಲಿಂಕ್ ಅನ್ನ ಯೂಸ್ ಮಾಡಿ ನೀವು verfication slip ನ ಡೌನ್ಲೋಡ್ ಮಾಡ್ಕೊಳ್ಬಹುದು. ಆ ಒಂದು ಲಿಂಕ್ ಅನ್ನ ನಾನು ಟೆಲಿಗ್ರಾಮ್ ಹಾಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ಈಗೂ ಇವಾಗ್ಲೂ ಕೂಡ ಕೆಲವೊಂದು ಸಮಯದಲ್ಲಿ ಅದು ಸ್ವಲ್ಪ ಬ್ಯುಸಿ ಬರುತ್ತೆ. ಸ್ವಲ್ಪ ಹೊತ್ತು ನಂತರ ಟ್ರೈ ಮಾಡಿ verfication slip ಡೌನ್ಲೋಡ್ ಆಗುತ್ತೆ. ಎಸ್, ಅದಾದ ನಂತರ verfication slip ಹೇಗಿರುತ್ತೆ, verfication slip ಅಲ್ಲಿ ಯಾವ್ಯಾವ ಥಿಂಗ್ಸ್ ನಾವು ಅಬ್ಸರ್ವ್ ಮಾಡಬೇಕು, ಹಾಗೆ if in case verification slip ಅಲ್ಲಿ ಏನಾದ್ರೂ ರಾಂಗ್ ಇತ್ತು ಅಂತ ಹೇಳಿದ್ರೆ ನಾವು ಏನ್ ಮಾಡಬೇಕು, what is the next step, ಹಾಗೆ verfication slip ಅಲ್ಲಿ ಯಾವ್ಯಾವೆಲ್ಲ ಮಾಹಿತಿ ಇರುತ್ತೆ, ಯಾವುದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಥಿಂಗ್ಸ್ ಇರುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೀವಿಲ್ಲಿ ಅಬ್ಸರ್ವ್ ಮಾಡ್ತಿದ್ದೀರಾ, ಇಲ್ಲಿ ಡಿಸ್ಪ್ಲೇ ಆಗಿರೋ ತರ ನಿಮಗೆ ಒಂದು verfication slip ಡೌನ್ಲೋಡ್ ಆಗುತ್ತೆ. verfication slip ಡೌನ್ಲೋಡ್ ಆದ ನಂತರ ನಿಮಗೆ ಇಲ್ಲಿ ಫಸ್ಟ್ ರ್ಯಾಂಕಿಂಗ್ಸ್ ನ ಕೊಟ್ಟಿರ್ತಾರೆ. ನಿಮಗೆ ಆಲ್ರೆಡಿ ರಿಸಲ್ಟ್ ಬಂದಿದೆ ಅಲ್ವಾ, ರಿಸಲ್ಟ್ ಅಲ್ಲಿ ಯಾವ ರೀತಿ ನಿಮಗೆ ರ್ಯಾಂಕಿಂಗ್ ಇದೆ ಅದೇ ರೀತಿ ರ್ಯಾಂಕಿಂಗ್ ನ ಇಲ್ಲಿ ನಿಮಗೆ ಸೇಮ್ ರ್ಯಾಂಕಿಂಗ್ ಇರುತ್ತೆ. ಅಗ್ರಿ ಅಗ್ರಿ ಎಷ್ಟಿದೆ, ಅಗ್ರಿ ಆಗಿರ್ಬೋದು, ಹಾರ್ಟಿಕಲ್ಚರ್ ಆಗಿರ್ಬೋದು, ಹಾಗೆ ನೆಕ್ಸ್ಟ್ ಅಗ್ರಿ ಆಗಿರ್ಬೋದು, ಎಸ್ ವೆಟರ್ನರಿ ಸೈನ್ಸ್, ನಿಮ್ಮ ಎಲ್ಲ ಒಂದು ರ್ಯಾಂಕಿಂಗ್ಸ್ ಕೂಡ ಏನಾಗಿರುತ್ತೆ ಚೆಕ್ ಮಾಡಿ ಒಂದ್ಸರಿ, ಆಲ್ಮೋಸ್ಟ್ ಅದೇ ರ್ಯಾಂಕಿಂಗ್ ಇಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಅದಾದ ನಂತರ ನಿಮಗೆ ಇಲ್ಲಿ ನಿಮ್ಮ C E T number C E T number ಇರುತ್ತೆ, ನಿಮ್ಮ ನೇಮ್ ಇರುತ್ತೆ, ಜೆಂಡರ್, ಕೆಟಗರಿ ಯಾವ್ದಿರುತ್ತೆ, ಹಾಗೆ ಇನ್ಕಮ್, ಆರ್ ಡಿ ಸರ್ಟಿಫಿಕೇಟ್ ಏನಿದೆಲ್ಲ ಅದನ್ನ ಇಲ್ಲಿ ಎಷ್ಟು ಅಮೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ. ಹಾಗೆ supernumerary quota, if in case yes ಇದ್ರೆ ಎಸ್, ನೋ ಅಂತ ಇರುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೇಕಾದ ಮಾಡ್ಬೇಕಾದಂತಹ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ಹೇಳಿದ್ರೆ ನೋಡಿ ಇಲ್ಲಿದೆ ಅಲ್ವಾ rural quota. If in case ನೀವೇನಾದ್ರೂ ಅದಕ್ಕೆ ನೀವು ಬಿಲಾಂಗ್ ಆಗಿದ್ರಿ ಅಂತ ಹೇಳಿದ್ರೆ ಇಲ್ಲಿ ಎಸ್ ಅಂತ ಇರುತ್ತೆ, ಇಲ್ಲಿ ಬಿಲಾಂಗ್ ಆಗಿಲ್ಲ ಅಂತ ಹೇಳಿದ್ರೆ ನೋ ಇರುತ್ತೆ. ಸಿಮಿಲರ್ಲಿ ಕನ್ನಡ ಮೀಡಿಯಂ ಕೂಡ ಅಷ್ಟೇ. ಕನ್ನಡ ಮೀಡಿಯಂ ನಿಮಗೆ ಏನಾದ್ರು ಆ ಒಂದು ಕೆಟಗರಿ ನಿಮಗೆ ಬಿಲಾಂಗ್ ಆಗುತ್ತೆ ಅಂತ ಹೇಳಿದ್ರೆ ಆ ಒಂದು ಕ್ಲೇಮ್ ಮಾಡ್ತೀರಾ, ಕನ್ನಡ ಮೀಡಿಯಂ ಒಂದು ಕೆಟಗರಿ ನೀವು ಕ್ಲೇಮ್ ಮಾಡ್ತೀರಾ ಅಂತ ಹೇಳಿದ್ರೆ ಅಲ್ಲಿ ಎಸ್ ಅಂತ ಹೇಳಿ ಇರುತ್ತೆ. If in case ಇಲ್ಲ ಅಂದ್ರೆ ನೋ ಅಂತ ಹೇಳಿ ಇರುತ್ತೆ. ಎಸ್, ಹಾಗೆ ಹೈದರಾಬಾದ್ karnataka ಇದೆ, ಆ ಜಮ್ಮು ಕಾಶ್ಮೀರ್ ಮೈಗ್ರೆಂಟ್ ಅಂತ ಹೇಳಿದ್ರೆ ಸ್ಪೆಷಲ್ ಕ್ಯಾಟಗರಿ ಅಂತ ಹೇಳಿ ಬರುತ್ತೆ. ಹಾಗೆ ಸ್ಪೆಷಲ್ ಕ್ಯಾಟಗರಿಯಲ್ಲಿ ಕೂಡ ಸ್ಪೋರ್ಟ್ಸ್ ಕೂಡ ಕೂಡ ಇನ್ನು ಅವ್ರು ಲೀಸ್ಟ್ ಬಿಡೋರಿದ್ದಾರೆ, ಸಪರೇಟ್ ಲೀಸ್ಟ್ ಕೂಡ ಬಿಟ್ಟಿಲ್ಲ. ಅದ್ರ ಬಗ್ಗೆ almost one or two days ಅಲ್ಲಿ ಅಪ್ಡೇಟ್ ಬರುತ್ತೆ ಅಂತ ಹೇಳಿ ಅನ್ಸುತ್ತೆ. ಸಿಮಿಲರ್ಲಿ ನೆಕ್ಸ್ಟ್ ಬಂದ್ರಿ ಅಂದ್ರೆ ಇಲ್ಲಿ ಅಪ್ಲಿಕೇಶನ್ ನಂಬರ್ ಇರುತ್ತೆ, ನ್ಯಾಷನಾಲಿಟಿ ಇರುತ್ತೆ, ಮದರ್ ಟಂಗ್, ಹಾಗೆ ಕಾಸ್ಟ್ ನೇಮ್ ಇರುತ್ತೆ, ರಿಲಿಜಿಯನ್. ಇವು ನಿಮಗೆ ಯಾವ್ದಕ್ಕೂ ಕೆಲವೊಬ್ಬರಿಗೆ ಅಪ್ಲೈ ಆಗುತ್ತೆ, ಮ್ಯಾಕ್ಸಿಮಮ್ ಸ್ಟೂಡೆಂಟ್ಸ್ಗೆ ಇವೆರಡು ಕೂಡ ಅಪ್ಲೈ ಆಗೋದಿಲ್ಲ. If in case ಏನಾದ್ರೂ ಅಪ್ಲೈ ಆಗಿತ್ತು ಅಂತ ಹೇಳಿದ್ರೆ ಇಲ್ಲಿ ರಿಮಾರ್ಕ್ ಇರುತ್ತೆ ಏನು ಅಂತ ಹೇಳಿ ಎನ್ ಆರ್ ಐ ಅವ್ರಿಗೆ, ಮತ್ತೆ ಹಾಗೆ ಎಲಿಜಿಬಿಲಿಟಿ ಕ್ಲಾಸ್, ನೀವು ಯಾವ ಒಂದು ಕ್ಲಾಸ್ಗೆ ಬಿಲಾಂಗ್ ಆಗಿರ್ತೀರ ಆ ಒಂದು ಕ್ಲಾಸ್ ಇನ್ಫಾರ್ಮೇಶನ್ ಕೂಡ ಇರುತ್ತೆ. ಇದಿಷ್ಟು ಇನ್ಫಾರ್ಮೇಶನ್ ನೀವು ಅಬ್ಸರ್ವ್ ಮಾಡಬೇಕು. If in case ಏನಾದ್ರೂ ಈ ಒಂದು ಮಾಹಿತಿ ಅಲ್ಲಿ ಏನಾದ್ರು ಸ್ವಲ್ಪ ತಪ್ಪಿತ್ತು ಅಂತ ಹೇಳಿದ್ರೆ, ರಾಂಗ್ ಇದೆ ಅಂತ ನಿಮಗೆ ಅನಿಸ್ತು ಅಥವಾ ರಾಂಗ್ ಇದೆ ಅಂತ ನಿಮಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ನೀವು ಕೆ ಇ ಅವ್ರನ್ನ ಆದಷ್ಟು ಬೇಗನೆ ಕಾಂಟ್ಯಾಕ್ಟ್ ಮಾಡಬೇಕು. ಬೈ ಏನೋ ನೀವು ಮೇಲ್ ಆದ್ರೂ ಮಾಡಬಹುದು ಅಥವಾ ನೇರವಾಗಿ ಹೋಗೋ ಪ್ರಯತ್ನ ಆದ್ರೂ ಮಾಡಿ. ಒಂದು ಮೇಲ್ ಮಾಡೋದು it is a very better. If in case ಏನಾದ್ರೂ ರಾಂಗ್ ಇದ್ರೆ, ಸರಿ ಇದೆಯಾ, don't worry about that. Yes, ಈಗ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋ ಒಂದು ಪಾಯಿಂಟ್ಸ್ ಏನಿದೆ, ಈ ಮೂರು ಆಪ್ಷನ್ಸ್ ಏನಿದೆ ಅಲ್ವಾ, ಈ ಮೂರು ಪಾಯಿಂಟ್ಸ್ ಏನಿದೆ you must be remember, ಅವೆರಡು ಕೂಡ ನೆನಪಿರ್ಲೇಬೇಕು. ಹಾಗೆ ಈ ಮಾಹಿತಿಯನ್ನ ಯಾರನ್ನು ಕೂಡ ನೀವು ಯಾರ ಒಟ್ಟಿಗೆ ಕೂಡ ಶೇರ್ ಮಾಡಬಹುದು, ಅದಕ್ಕೆ ಶೇರ್ ಮಾಡಬಾರ್ದು. ಅದಕ್ಕೆ ಇಲ್ಲಿ ಮೆನ್ಷನ್ ಮಾಡಿದರೆ please use this for option entry, keep this confidential. Yes, ಈ ಮೂರು ಇನ್ಫಾರ್ಮೇಶನ್ಸ್ ಏನಿದೆ ಅಲ್ವಾ, ಆ ಈ ಮೂರು ಇನ್ಫಾರ್ಮೇಶನ್ ಕಾನ್ಫಿಡೆನ್ಷಿಯಲ್ ಆಗಿರ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಫಸ್ಟ್ ಒನ್ ಏನ್ ಕಾನ್ಫಿಡೆನ್ಷಿಯಲ್ ಆಗಿರ್ಬೇಕು, ಹಾಗೆ ಯಾವುದು ನಿಮ್ಮ throughout the option entry ನೀವು ಜಾಯಿನ್ ಆಗೋವರೆಗೂ ಕೂಡ ನಿಮ್ ಜೊತೆಗಿರುವಂತಹದ್ದು ಯಾವುದು ಅಂದ್ರೆ ಈ ಮೂರು ಥಿಂಗ್ಸ್ ಇರುತ್ತೆ. ಫಸ್ಟ್ ಒನ್ ಯಾವುದು, option entry C T number. ನೋಡಿ, ಇಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡುವಾಗ ಸಿ ಟಿ ನಂಬರ್ ಅಂತ ಹೇಳಿ ಕೇಳ್ತಾರೆ, ಇದೇ ನಂಬರ್ನ ಎಂಟ್ರಿ ಮಾಡ್ಬೇಕು. ಅದು ನಿಮಗೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಅಲ್ಫಾ ನ್ಯೂಮರಿಕಲ್ ಇರುತ್ತೆ. ಅಲ್ಫಾ ನ್ಯೂಮರಿಕಲ್ ಅಂತ ಹೇಳಿದ್ರೆ ಇವಾಗ for example B C five six seven ಈ ರೀತಿ ಇರುತ್ತೆ. ಅಂದ್ರೆ ನಿಮಗೆ ಟೂ ಡಿಜಿಟ್ ಏನಾಗಿರುತ್ತೆ ಅಲ್ಫಾಬೆಟ್ ಇರುತ್ತೆ, ಇನ್ನು ತ್ರೀ ಡಿಜಿಟ್ಸ್ ಏನಾಗಿರ್ಬೋದು ಅದು ನಿಮಗೆ ನ್ಯೂಮರಿಕಲ್ ನ್ಯೂಮರಿಕ್ ಆಗಿರುತ್ತೆ. ದೇರ್ಫೋರ್ ಅಲ್ ಅಲ್ಫಾ ನ್ಯೂಮರಿಕ್ ಕೋಡ್ ಇರುತ್ತೆ. ಅದು ನಿಮಗೆ option entry C T number. ನೀವು ಆಪ್ಷನ್ ಎಂಟ್ರಿ ಮಾಡುವಾಗ ಅವರು ಸಿ ಟಿ ನಂಬರ್ ಅಂತ ಹೇಳಿ ಕೇಳ್ತಾರೆ, ಆಗ ಈ ಒಂದು ನಂಬರ್ನ ಯೂಸ್ ಮಾಡಿ ನೀವು ಆಪ್ಷನ್ ಎಂಟ್ರಿನ ಮಾಡಬೇಕಾಗುತ್ತೆ. ಇದಾದ ನಂತರ ಬರುವಂತಹದ್ದು ಆಪ್ಷನ್ ಎಂಟ್ರಿ ಅಪ್ಲಿಕೇಶನ್ ನಂಬರ್ ಅಂತ ಹೇಳಿ ಬರುತ್ತೆ. ಇಲ್ಲೂ ಕೂಡ ಒಂದು ನಂಬರ್ಸ್ ಇರುತ್ತೆ, ಆ ಒಂದು ನಂಬರ್ಸ್ ನ ನೀವು ನೆನ್ಪಿಟ್ಕೊಳ್ಬೇಕು. ಹಾಗೆ ಒಂದ್ ಕಡೆ ನೋಟ್ ಮಾಡಿಟ್ಕೊಳ್ಬೇಕಾಗುತ್ತೆ. ನೀವು ಆಪ್ಷನ್ ಎಂಟ್ರಿ ಅಪ್ಲಿಕೇಶನ್ ನಂಬರ್ ಅಂತ ಹೇಳಿ ಕೇಳಿದಾಗ ನೀವು ಇದೇ ನಂಬರ್ನ ಎಂಟ್ರಿ ಮಾಡಬೇಕು. ಕೆಲವೊಬ್ಬರಿಗೆ ಡೌಟ್ ಆಗುತ್ತೆ, ಯಾವ ರೀತಿ ಅಂತ ಹೇಳಿದ್ರೆ ಸಿ ಟಿ ನಂಬರ್ ಅಂತ ತಕ್ಷಣ ಇಲ್ಲಿದೆಲ್ಲ ಸರ್ ಸಿ ಟಿ ನಂಬರ್, ಈ ನಂಬರ್ ಎಂಟ್ರಿ ಮಾಡ್ಬೇಕಾ? ಹಾಗೆ ಮತ್ತೊಂದು ಕೇಳಿದರೆ ಅಪ್ಲಿಕೇಶನ್ ನಂಬರ್ ಅಂತ ಹೇಳಿ ಕೇಳಿದರೆ ಅಪ್ಲಿಕೇಶನ್ ನಂಬರ್ ಅಂತ ಕೇಳಿದಾಗ ಈ ನಂಬರ್ ಎಂಟ್ರಿ ಮಾಡಿದ್ರೆ ಬರುತ್ತಾ ಅಂತ ಹೇಳಿ. ಅದಕ್ಕೆ ಅವರು ನಿಮಗೆ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ option entry C E T number, option entry application number ಅಂತ ಹೇಳಿ. That's why option entry ಮಾಡುವಾಗ ಈ ಎರಡೂ ನಂಬರ್ನ ಯೂಸ್ ಮಾಡಿ ನೀವು ಆಪ್ಷನ್ ಎಂಟ್ರಿನ ಮಾಡಬೇಕಾಗುತ್ತೆ. ಹಾಗೆ next one very important one, secretkey ಅಂತ ಹೇಳಿ ಕೇಳಿದ್ದಾರೆ. ಎಸ್, ಇಲ್ಲಿ secretkey ಅಂತ ಕೊಟ್ಟಿರ್ತಾರೆ, ಒಂದು ಡಿಜಿಟ್ಸ್ ಇರುತ್ತೆ, ನಂಬರ್ಸ್ ಇರುತ್ತೆ, ಆ ನಂಬರ್ ಕೂಡ ನೆನ್ಪಿಟ್ಕೋಬೇಕಾಗುತ್ತೆ. ನೀವು ಆಪ್ಷನ್ ಎಂಟ್ರಿ ಮಾಡುವಾಗ ಈ ಮೂರು ಥಿಂಗ್ಸ್ ಕೂಡ very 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 important one. ಈ ಮೂರು ಇದ್ರೆ ಮಾತ್ರ ನೀವು ಆಪ್ಷನ್ ಎಂಟ್ರಿ ಮಾಡೋಕೆ ಸಾಧ್ಯ ಆಗುತ್ತೆ. That's why ಈ ಮೂರು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನೀವು ಯಾರೊಟ್ಟಿಗೂ ಶೇರ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ.
Keep this as a confidential ಅಂತ ಹೇಳಿ ಹೇಳ್ತಾರೆ. ಎಸ್, ಇದಾದ ನಂತರ ನೆಕ್ಸ್ಟ್ ಬರುವಂತದ್ದು ನಿಮ್ಮ ಮಾರ್ಕ್ಸ್ ಇರುತ್ತೆ. ನೀವು ಥಿಯರಿಯಲ್ಲಿ ಎಷ್ಟು ಮಾರ್ಕ್ಸ್ ತೆಗೆದುಕೊಂಡ್ ಮಾರ್ಕ್ಸ್ ತೆಗೆದುಕೊಂಡಿರ್ತೀರಾ ಆ ಒಂದು ಮಾರ್ಕ್ಸ್ ಇಲ್ಲಿ ಇರುತ್ತೆ, ಸಬ್ಜೆಕ್ಟ್ ವೈಸ್ ಇರುತ್ತೆ. ಅದ್ರ ಬಗ್ಗೆ ನೀವು ವರಿ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮಾರ್ಕ್ಸ್ ಎಷ್ಟಿರುತ್ತೆ ಅಷ್ಟೇ ಮಾರ್ಕ್ಸ್ ಇರುತ್ತೆ. If in case ಏನಾದ್ರು ಸಮ್ ಟೈಮ್ಸ್ ಸಮ್ ಮಾರ್ಕ್ಸ್ ಅನ್ನೋ ವೇರಿಯೇಷನ್ ಆದ್ರೆ ವರಿ ಮಾಡೋ ಅವಶ್ಯಕತೆ ಇಲ್ಲ, ಅದು ನಿಮಗೆ ಇಷ್ಟು ಇಂಪಾರ್ಟೆಂಟ್ ಆಗೋದಿಲ್ಲ, ಅದು ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕ್ಯಾರಿ ಆಗೇ ಆಗುತ್ತೆ. ಎಸ್, ಇದಿಷ್ಟು ಈ ಒಂದು verfication slip ಬಗ್ಗೆ ಇರುವಂತಹ ಮಾಹಿತಿ. ಸ್ವಲ್ಪ ಹೊತ್ತು ವೇಟ್ ಮಾಡಿ, if in case ಏನಾದರೂ ಬಿಸಿ ಬಂತು ಅಂತ ಹೇಳಿದ್ರೆ ಅದು ಆಲ್ಮೋಸ್ಟ್ ಬೆಳಗ್ಗೆ ಮತ್ತೆ ಆ ಒಂದು ಲಿಂಕ್ ಅನ್ನ ರಿಮೂವ್ ಮಾಡಿದ್ರು, ಮತ್ತೆ ಈಗ ಲಿಂಕ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಹಾಗಾಗಿ ಬಹಳಷ್ಟು ಜನ, ಲಕ್ಷಾಂತರ ವಿದ್ಯಾರ್ಥಿಗಳು ಆ ಒಂದು verfication slip ಡೌನ್ಲೋಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರೋದ್ರಿಂದ ಕೆಲವೊಂದು ಟೈಮಲ್ಲಿ ಬಿಸಿ ಬರುತ್ತೆ. ಹಾಗಾಗಿ ವರಿ ಮಾಡೋ ಅವಶ್ಯಕತೆ ಇಲ್ಲ, ಡೌನ್ಲೋಡ್ ಆಗೇ ಆಗುತ್ತೆ. ಎಸ್, ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಇರುವಂತಹ ಒಂದು verfication slip ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿ. ಇದೇ ರೀತಿ ಮಾಹಿತಿಗೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. This is all about this video. If in case ಇದೆಲ್ಲದೆ ನಿಮಗೆ ಏನಾದರೂ ಬೇರೆ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಅದನ್ನು ಕೂಡ ಸಾಲ್ವ್ ಮಾಡುವಂತಹ ಪ್ರಯತ್ನ ಮಾಡಕ್ ಬರುತ್ತೆ. This is all about this video. We will meet soon in next video. Thank you. Thank you very much.